ಡಿಗ್ರಿಲಿ ಒಬ್ಳು ಹುಡುಗಿ ಇದ್ಲು, ಒಂದ್ ಆರು ವರ್ಷ ರಿಲೇಷನ್ ಇತ್ತು.
ಹ್ಮ್
ಆ, ಅದ್ ಯಾಕೋ ಏನೋ ಅದು ರಿಲೇಷನ್ ಸೆಟ್ ಆಗ್ಬೇಕಾದ್ರೆ ನಾನು ಹೇಳಿದ್ದೆ, ನೀನ್ ಯಾವತ್ತಾದ್ರೂ ನನಗೆ ಬಿಟ್ಟು ಹೋಗ್ತೀನಿ ಅಂದ್ರೆ ನಾನು ಕಾರಣ ಕೇಳಲ್ಲ ಅಂತ. ಯಾಕೆ ಹೇಳಿದೆ ಗೊತ್ತಿಲ್ಲ. ಆರು ವರ್ಷ ಆದ್ಮೇಲೆ ಹಾಗೆ ಆಯ್ತು.
ಹಾ
ಒಂದು ವಿಷಯ ನನಗೆ ಗೊತ್ತು, ನಾನು ಆಗ ಅವಳು ಬಿಟ್ಟು ಹೋಗದಿದ್ರೆ ನಾನು ಇನ್ನೂ ಕೂಡ ಒಬ್ಬ ಕೆಟ್ಟ ಮನುಷ್ಯನಾಗೆ ಉಳ್ಕೋತಿದ್ದೆ. ಈಗ ಒಳ್ಳೆಯವನಾಗಿದ್ದೀನಿ ಅಂತಲ್ಲ, ಅಟ್ಲೀಸ್ಟ್ ಗೊತ್ತು ನನಗೆ ನಾನು ಅಷ್ಟು ಒಳ್ಳೆಯವನಲ್ಲ ಅಂತ.
ಹಾ
ಸೊ ಅದು ಬ್ರೇಕಪ್ ಆಗಿ ಮತ್ತೆ ಮುಂದೆ ಹೋಗ್ತಾ ಹೋಗ್ತಾ ನನಗೆ ಅದು ಅರ್ಥ ಆಗಕ್ ಶುರು ಆಯ್ತು, ನಾನು ಅವಳಿಗೆ ಯಾವ ರೀತಿ ಟೈಮ್ ಸರಿಯಾಗಿ, ಆ ಟೈಮ್ ಅಲ್ಲ ಪ್ರೀತಿನೇ ಕೊಡಕ್ ಬರ್ಲಿಲ್ಲ ನನಗೆ ಅಂತ. I think ಅವಳು ಬ್ರೇಕಪ್ ಮಾಡಿರೋದ್ರಿಂದ ನಾನು ಬೆಳೆದೆ, ಅದರಿಂದಾಗಿ ಅವಳಿಗೆ ನಾನು ತುಂಬಾ ರೆಸ್ಪೆಕ್ಟ್ಫುಲ್ ಇದ್ದೀನಿ. ಯಾಕಂದ್ರೆ ಅವಳು ಅವಳು ತೋರ್ಸಿದ್ಲು ನೀನು ಯೋಗ್ಯ ಅಲ್ಲ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರ್ಸಿದ್ಲು ಅವಳು. ಸೊ ಅದಾದ್ಮೇಲೂ ಕೂಡ ಒಂದು ರಿಲೇಷನ್ ಇತ್ತು, ಅದು ಕೂಡ ಪಟ್ಟಂತ ಹೋಯ್ತು, ಗೊತ್ತಿಲ್ಲ. ಈಗ ಒಂದು ರಿಲೇಷನ್ ಇದೆ. ಈಗ ಇಬ್ರು ಕೂಡ I think we are searching for life. ಅಂದ್ರೆ ಅವಳಿಗೂ ಬಹಳಷ್ಟು ಹುಡುಕಾಟಗಳಿದೆ ಲೈಫ್ ಅಲ್ಲಿ, ನನಗೂ ಹುಡುಕಾಟಗಳಿದೆ. ನಂದೇನು ರೂಲ್ಸ್ ಇಲ್ಲ, ಅವಳದೇನು ರೂಲ್ಸ್ ಇಲ್ಲ. We want to be happy ಅಷ್ಟೇ. ನೀನು ಬದುಕಲಿ, ನಾನು ಬದುಕಲಿತೀನಿ, ನೋಡೋಣ ಅಂತ ಅಷ್ಟೇ.
ವಾ,
ಇನ್ನೊಂದು ಲಾಸ್ಟ್ ಪ್ರಶ್ನೆ, ಈ ಲಿವಿಂಗ್ ರಿಲೇಶನ್ಶಿಪ್ ಓಕೆನಾ ಇಲ್ಲ marriage getting completely committed?
Completely committed ನನಗೆ ನನಗೆ ಅದು ಒಳ್ಳೇದು ಅಂತ ಅನ್ಸುತ್ತೆ. ಲಿವಿನ್ ಗಳೇನಂದ್ರೆ ಕೆಲವು ಸಲ ನಮಗೆ ಆ ಒಂದು ಎಫರ್ಟ್ ಹಾಕೋದಕ್ಕೆ ಇದ್ ಮಾಡುತ್ತೆ. ಅಂದ್ರೆ ನಾವು ಈಗ ಮ್ಯಾರೇಜ್ ಅಂದ್ರೆ, ಆದ್ರೆ ಅದಕ್ಕಿಂತ ಮುಂಚೆ ಆ ಒಂದು ಲವ್ ನ ಎಕ್ಸ್ಪೀರಿಯನ್ಸ್ ಆಗಿರ್ಬೇಕು. ಅಂದ್ರೆ ನಮ್ಗೆ ಕರೆಕ್ಟ್ ಆಗಿ ಗೊತ್ತಿರ್ಬೇಕೇನಂದ್ರೆ, ನಾನ್ ಈ ಮನುಷ್ಯನ ಜೊತೆ ಎಲ್ಲಾ ಕಳ್ಕೊಳ್ಳೋದಕ್ಕೆ ರೆಡಿ ಅಂತ, ಎಲ್ಲಾ ಪಡ್ಕೊಳ್ಳೋದಕ್ಕೆ ರೆಡಿ ಅಂತಲ್ಲ. ಆ ಒಂದು ಸ್ಟೇಟ್ ಅಲ್ಲಿ ನಾವಿದ್ದಾಗ I think ಆ ಪರ್ಸನ್ ಕೂಡ ಅದೇ ಸ್ಟೇಟ್ ಅಲ್ಲಿ ಬಂದ್ರೆ ಇಬ್ರು ಜೊತೆಲಿ ಇರ್ಬೋದು.
ನೈಸ್ ಲೈನ್.
ಹಾಗಾಗಿ ನನಗೆ ಡಿವೋರ್ಸ್ ಕೂಡ ತುಂಬಾ ಕೆಟ್ಟ ಶಬ್ದ ಅಂತ ಅನ್ಸಲ್ಲ. ಇಬ್ರಿಗೂ ವರ್ಕ್ ಆಗಿಲ್ಲ ಅಂದ್ರೆ ದೂರ ಆಗೋದ್ರಲ್ಲಿ ತಪ್ಪೇನಿದೆ ಅಂತ ನನಗೆ ಇಲ್ಲಿ ತನಕ ಅರ್ಥ ಆಗಿಲ್ಲ. ಅದ್ ಯಾಕೆ ಡಿವೋರ್ಸ್ ಅಂದ ತಕ್ಷಣ ಒಬ್ಳು ನಾವು ಅವಳ ಗಂಡನ್ ಬಿಟ್ಲು ಅನ್ನೋದು ಅಥವಾ ಅವಳ ಹೆಂಡತಿ ಬಿಟ್ಟ ಅನ್ನೋದು ಯಾಕೆ ಇದಾಗ್ಬೇಕು ಅಂತ. ಒಬ್ಬ ಮನುಷ್ಯ ಅವ್ನ್ ಖುಷಿಲಿ ಇರ್ಬೇಕು ಅಂತ ಡಿಸೈಡ್ ಮಾಡೋದು ನನ್ನ ಲೆಕ್ಕದಲ್ಲಿ ತಪ್ಪೇ ಅಲ್ಲ. ಅದ್ ಲಿವಿನ್ ಅಲ್ಲಾದ್ರೆ ಲಿವಿನ್ ಅಲ್ಲಿ, ಲವ್ ಅಲ್ಲಾದ್ರೆ ಲವ್ ಅಲ್ಲಿ, ಮದುವೆ ಅಲ್ಲಾದ್ರೆ ಮದುವೆಯಲ್ಲಿ ಅಷ್ಟೇ.
ವಾವ್.